Sk News Mulbagal digital ಸುದ್ದಿವಾಹಿನಿಗೆ ಸ್ವಾಗತ.
ಇವತ್ತು ಈ ಮುಳಬಾಗಿಲು ಬಂದ ವಿಶೇಷ ಏನು ಅಂದ್ರೆ, ಈ ರೇಣುಕಾ ಯಲ್ಲಮ್ಮ ಎಷ್ಟದ 18ನೇ ವರ್ಷದ ಜೀರ್ಣೋದ್ಧಾರ ವಾರ್ಷಿಕೋತ್ಸವ ವರ್ಷ ವರ್ಷ ಮಾಡ್ತಾರೆ. ನಮ್ಮ ಅಯ್ಯಪ್ಪ ಅವರ ಟೀಮ್ ಎಲ್ಲ ಸೇರ್ಕೊಂಡು ನನಗೆ ಬಂದು ಕರೆದ್ರು, ಮನೆಗೆ ಬರಲೇಬೇಕು ಅಂತ ಬಂದೆ. ಈಗ ಇದೊಂದು ಸೀಸನ್ನು, ಎಲ್ಲ ಕಡೆ ಊರಹಬ್ಬಗಳು, ಆ ಕರಗಗಳು, ಆಮೇಲೆ ಜೀರ್ಣೋದ್ಧಾರಗಳು, ಪೂಜೆಗಳು, ಆಮೇಲೆ ಊಟಗಳು ನಡೀತಾನೆ ಇದೆ. ಇವತ್ತು ನಾನು ನಾಲ್ಕೈದು ಕಡೆ ಊಟಕ್ಕೆ ಹೋಗ್ಬೇಕು. ಅದಕ್ಕೆ ನಾನು ಇಲ್ಲಿ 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 ಕರೆದ್ರೆ ಸುಮಾರು ಜನ ಹೋಗಲ್ಲ. ಬೆಂಗಳೂರಲ್ಲಿ ಒಂದು ಅಣ್ಣಮ್ಮ ಜಾತ್ರೆ ಇದೆ, ಗಜೇಶ್ವರ ಪಾಳ್ಯ, ಅಲ್ಲಿ ಹೋಗ್ತೀನಿ. ಇದು ಬಹಳ ಪವರ್ಫುಲ್ ದೇವರು ನಮ್ಮ ಎಲ್ಲಮ್ಮ ಅಂದ್ರೆ. ನಮ್ಮೂರಲ್ಲೂ ಎಲ್ಲಮ್ಮ ಇದೆ, ಕರಗ ದೇವರು. ನಿನ್ನೆ ಕರಗ ಆಯ್ತು ನಮ್ಮೂರಲ್ಲಿ, ಬಹಳ ಪವರ್ಫುಲ್. ಚಿಕ್ಕ ಹುಡುಗರಿಂದ ನೋಡ್ತಾ ಇದ್ವಿ. ಊರು ದೇವತೆ. ಹೇ, ನೀವೇ ಕೇಳಿ. ಇದು ಊರು ದೇವರು, ಇದು ಎಲ್ಲರನ್ನೂ ಕಾಪಾಡುತ್ತೆ, ದುಷ್ಟರನ್ನ ಸಂಹಾರ ಮಾಡುತ್ತೆ, ಶಿಷ್ಟರನ್ನ ಸಂರಕ್ಷಣೆ ಮಾಡುತ್ತೆ ಅಂತ ದೇವರು. ಎಲ್ಲ ಇಷ್ಟಪಡುವಂತ ದೇವರು ಎಲ್ಲಮ್ಮ. ಚಿಕ್ಕ ಹುಡುಗರಿಂದ ನಾನು ನೋಡುವಂತ ದೇವರು ಇದು. ನಮ್ಮ ಮನೆ ಪಕ್ಕದಲ್ಲಿ ದೇವಸ್ಥಾನ. ದೇವಸ್ಥಾನ ಮೊದಲು ಚಿಕ್ಕದಾಗಿತ್ತು, ಜೀರ್ಣೋದ್ಧಾರ ಮಾಡಿ ಬಹಳ ದೊಡ್ಡದಾಗಿ ಕಟ್ಟಿದ್ದಾರೆ. ನಾನು ಈ ದೇವಸ್ಥಾನಗಳು ಅಂತಂದ್ರೆ ಸ್ವಲ್ಪ ಅಲ್ಪ ಸ್ವಲ್ಪ ಸಹಾಯನ ಮಾಡ್ತೀನಿ. ನನಗೆ ಸ್ವಲ್ಪ ದೇವರು ಅಂದ್ರೆ ಸ್ವಲ್ಪ ಅಷ್ಟೇ ನಂಬಿಕೆ. ನಾನು ನಾಸ್ತಿಕ ಅಲ್ಲ, ಆಸ್ತಿಕ. ದೇವ್ರ ಮೇಲೆ ನಂಬಿಕೆ ನನಗೆ. ಹಾಗಾಗಿನೇ ನಾನು ದೇವರು ಈ ಮಟ್ಟಕ್ಕೆ ತಂದಿಟ್ಟಿದ್ದಾನೆ. ನಾಲ್ಕು ಜನ ಸೇವೆ ಮಾಡುವಂತ ನನಗೆ ಅವಕಾಶ ದೇವರು ಕೊಟ್ಟಿದ್ದಾನೆ. ನಿಮ್ಮೆಲ್ಲರೂ ಸೇವೆ ಮಾಡುವಂತ ಅವಕಾಶ ನನಗೆ ಸಿಕ್ಕಿತ್ತು 5 ವರ್ಷ. ಏನೋ ನನಗೆ ಮಾಡಿದ್ದೀನಿ ಸ್ವಲ್ಪ ಕೆಲಸ, ಜನಗಳಿಗೆ ಇಷ್ಟವಾಗಂಗೆ ಅಂತ ನನ್ಗೆ ಅನಿಸಿದೆ. ಸುಮಾರು ಜನ ಹೇಳ್ತಾರೆ, ನೀವು ಮಾಡಿದ್ದಾರೆ ಸರ್ ಕೆಲಸ ಕಾರ್ಯಗಳೆಲ್ಲ ನಿಮ್ಮ ಫೀಲ್ಡಲ್ಲಿ ಅಂತ. ಅಷ್ಟೇ ಸಾಕು ನನಗೆ, ಇನ್ನೇನು ಬೇಕಾಗಿಲ್ಲ. ಜನಗಳು ನನ್ನ ಹೇಳ್ತಾರಲ್ಲ, ಒಳ್ಳೆ ಕೆಲಸ ಆಗಿದೆ ನಿಮ್ಮ ಕಾಲದಲ್ಲಿ ಅಂತ, ಅಷ್ಟೇ ಸಾಕು. ಯಾರೇ ಆಗಲಿ ಒಂದು ಅವಕಾಶ ಸಿಕ್ಕಿದಾಗ ಜನಗಳಿಗೆ ಸೇವೆ ಮಾಡೋದು ಅವು ಮಾಡ್ಬೇಕು. 5 ವರ್ಷ ದೇವರು ಕೊಡ್ತಾ ಅನುಕೂಲ. 5 ವರ್ಷ not A small period. ಅಷ್ಟು ದಿವಸದಲ್ಲಿ ಜನಗಳ ವಿಶ್ವಾಸ ತಗೊಂಡು ಆ ಕಷ್ಟ ಸುಖ ಏನು ಅಂತ ಅರ್ಥಕೋಬೇಕು. ಇನ್ಯಾರಿಗೋ ಹೇಳೋದು, ನೀನ್ ಮಾಡಿಸು ನಾನು ಮಾಡಿಸು ಅನ್ನೋ ಬದಲು ನಾವೇ ಇನ್ವಾಲ್ವ್ಮೆಂಟ್ ಆಗಿ MLA ಆಗಿದ್ದಾಗ MLA ಅವರು ಜವಾಬ್ದಾರಿ ತಗೊಂಡು ಜವಾಬ್ದಾರಿ ಕೆಲಸಗಳು ಮಾಡಿದ್ರೆ ಕುಡಿಯೋ ನೀರು ತೊಂದರೆ ಇರಲ್ಲ, ರಸ್ತೆ ಚರಂಡಿಗಳು ಏನೇ ಇರಲಿ, ಸ್ಕೂಲ್ಗಳು ಜೀರ್ಣೋದ್ಧಾರ, ಆಸ್ಪತ್ರೆ ಜೀರ್ಣೋದ್ಧಾರ, ಹಾಸ್ಪಿಟಲ್ ಜೀರ್ಣೋದ್ಧಾರ ಎಲ್ಲ ಗಮನ ಹರಿಸ್ಬೇಕು. ಆಮೇಲೆ ಸಾರಿಗೆ ಸಂಪರ್ಕನೂ ಅಷ್ಟೇ ಇಂಪಾರ್ಟೆಂಟ್ ಮಕ್ಕಳಿಗೆ, ಇವೆಲ್ಲ ನೋಡಬೇಕು. ಈಗ ಕರೋನಾ ಇಲ್ಲ, ಈಗ ಅದರಿಂದ ಈ ಸೆಲೆಬ್ರೇಷನ್ಸು, ಹಬ್ಬಗಳು, ಆಚರಣೆಗಳು ನಡೀತಾ ಇದೆ. ಕರೋನಾ ಟೈಮ್ ಅಂತ ಟೈಮಲ್ಲೇ ಡೈಲಿ ನಾನು ಬರ್ತಾ ಇದ್ದೆ, ನಿಮ್ಗೆ ಗೊತ್ತಿರಬೇಕು. ನಾನು ಸುಮಾರು ಜನ ನನ್ಗೆ ಹೇಳೋರು, ಯಾಕೋ ಬೇರೆ MLAಗಳು, ಏ ಮನೇಲಿ ಇರೋದು ಬಿಟ್ಟು ಯಾಕಪ್ಪ ಹೆಂಡತಿ ಮಕ್ಳಿಲ್ವಾ ನಿನಗೆ ಹೋಗೋರು ಅನ್ನೋರು. ಹಂಗೆಲ್ಲ ಓಡಾಡಿದ್ದಕ್ಕೆ ನಮ್ಗೆ ಒಂದು ಹೆಸರು ಬಂದಿದೆ, ನಾವೆಲ್ಲ ಬದುಕಿದ್ದೀವಿ. ಸುಮಾರು ಜನಕ್ಕೆ ಕರೋನಾ ಬಂದು ಪುನರ್ಜನ್ಮ ಬಂದು ಇನ್ನು ಮುಂದೆ ಅಂತ ಕರೋನಾ ಅಂತ ಕೆಟ್ಟ ಕಾಯಿಲೆ ದಯವಿಟ್ಟು ಬರಬಾರ್ದು ಅಂತ ದೇವರಲ್ಲಿ ನಾನು ಕೇಳ್ಕೊಂತ, ನಮ್ಮ ಸಮಸ್ತ ಮುಳಬಾಗಿಲು ಜನತೆಗೆ ಈ ಸಾರಿ ಒಳ್ಳೆ ಬೆಳೆ ಆಗಲಿ, ಒಳ್ಳೆ ಮಳೆ ಆಗಲಿ, ನೀರಿಗೆ ಏನಕ್ಕೂ ಊಟಕ್ಕೆ ತೊಂದರೆ ಆಗದಂಗೆ ದೇವರು ಅನುಗ್ರಹ ಮಾಡಲಿ. ನಿಮಗೆಲ್ಲಾನು ದೇವರು ಅನುಗ್ರಹ ಇದೆ ಅಂತ ಆಶಿಸುತ್ತಾ, ನಾನು ಇಲ್ಲಿ ಕರೆದು ಇವರು ನಮ್ಮ ಅಯ್ಯಪ್ಪ ಒಂದು ಟೀಮ್ ಅವರು ನನ್ನ ಕರೆದು ಇಲ್ಲಿ ದೇವರ ದರ್ಶನಕ್ಕೆ ಮಾಡಿ ಸನ್ಮಾನ ಮಾಡಿದ್ದಾರೆ. ಅವರು ನಾನು ಚಿರಋಣಿ. ಮುಂದಿನ ವರ್ಷನೂ ಸಾಧ್ಯವಾದರೆ ನಾನು ಬರ್ತೀನಿ ಅಂತ ಹೇಳ್ತಾ ನಿಮಗೆಲ್ಲ ವಂದಿಸ್ತಾ ನಾನು ಮಾತು ಮುಗಿಸ್ತೀನಿ.
ಸ್ವಲ್ಪ ಹಿಂದೆ ನಿಂತ್ಕೊಳ್ಳು.
ಸರ್, ನಿನ್ನೆ ಶಾಸಕರು ಬಂದಿದ್ರು, ಇಲ್ಲಿ ಹೇಳಿದ್ರು ಏನಂದ್ರೆ, ಏನೇ ಬೇಡ್ಕೊಂಡ್ರು ಒಳ್ಳೇದಾಗುತ್ತೆ. ನೀವೇನಾದ್ರು ಹರಕೆ ಹೊತ್ತಿದ್ರಿ?
ಅದೇ ಜನಗಳೆಲ್ಲ ಆರೋಗ್ಯ ಕೊಡಿ, ಐಶ್ವರ್ಯ ಕೊಡಿ, ಏನೋ ಗಲಾಟೆ ಗದ್ದಲ ಬೇಡ.
ಸರ್, ಎಲ್ಲರೂ ಕೇಳ್ಕೊಂತಾರೆ, ನೀವು ವೈಯಕ್ತಿಕವಾಗಿ ಏನ್?
ನಾನು ವೈಯಕ್ತಿಕವಾಗಿ ಎಲ್ಲರೂ ಚೆನ್ನಾಗಿರ್ಲಿ, ನಾನು ಚೆನ್ನಾಗಿರ್ಬೇಕು ಅಂತ ಅಷ್ಟೇ.